ಇವರು ಬೆಂಗಳೂರಿನಲ್ಲಿ ಕಾಂಟ್ರಾಕ್ಟರ್ ಆದರೂ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಇವರದ್ದೇ ಆಡಳಿತದಲ್ಲಿ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಶ್ರೀ ಯೋಗಿ ಮುನೇಶ್ವರ ದೇವಾಲಯದಲ್ಲಿ 20ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ನೂತನ ಶ್ರೀ ಕಾಶಿ ಗಂಗಾಧರೇಶ್ವರ ಸ್ವಾಮಿ ಸಾಲಿಗ್ರಾಮ ಲಿಂಗ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕುರಿತು ಒಂದು ವರದಿ. ಹೀಗೆ ರಥವನ್ನು ಎಳೆಯುತ್ತಾ ಇರುವ ಭಕ್ತಾದಿಗಳು, ಮತ್ತೊಂದೆಡೆ ಎಲ್ಲ ದೇವರ ವಿಗ್ರಹಗಳಿಗೆ ಅಲಂಕಾರ ಪೂಜೆ ಮಾಡುತ್ತಿರುವ ಪೂಜಾರಿ, ಇದೆಲ್ಲ ಕಂಡುಬರೋದು ಚಿಕ್ಕಬಳ್ಳಾಪುರ ತಾಲೂಕಿನ ಪಂಚನದಿ ಕ್ಷೇತ್ರದ ಪ್ರಸಿದ್ಧಿಯಾದ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಶ್ರೀ ಯೋಗಿ ಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ. ಅರ್ಕಗಣಪತಿ, ಮಹಾಬಲೇಶ್ವರ, ಪ್ರಸನ್ನಾಂಬಿಕಾ, ನಾಗಸುಬ್ರಹ್ಮಣ್ಯಂ, ಪಂಚಮುಖಿ ಆಂಜನೇಯ, ಶನೇಶ್ವರ ಸ್ವಾಮಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದು ವಿಶೇಷತೆ.
ಆಗಿರ್ತಕ್ಕಂಥ ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ 24 ಗಂಟೆಗಳು ಕೂಡ ಕಾಶಿ ಒಳಗೆ ಯಾವ ರೀತಿ ಗಂಗೆ ಹರಿಯುತ್ತೋ ಇಲ್ಲಿ ಕೂಡ 24 ಗಂಟೆಗಳು ಕೂಡ ಈಶ್ವರನ ತಲೆಯ ಮೇಲೆ ನೀರು ಬೀಳಬೇಕು ಎಂಬತಕ್ಕಂಥ ಉದ್ದೇಶದಿಂದ ಅದನ್ನು ಸುತ್ತ ನಾವು ಗಂಗೆ ಇಲ್ಲೇ ಇರಬೇಕು, ನಮ್ಮಲ್ಲೇ ಇರಬೇಕು, ನಮ್ಮ ಹಳ್ಳಿಗಳಿಗೆಲ್ಲ ನೀರು ತುಂಬಿ ತುಡುಕಾಡಬೇಕು ಎಂಬ ಉದ್ದೇಶದಿಂದ ಆ ಒಂದು ಸಂಕಲ್ಪ ಮಾಡಿಕೊಂಡು ಈ ದಿವಸ ಆ ಗಂಗೆಗೆ ಭಗೀರಥ ಯಾವ ರೀತಿ ಪ್ರಯತ್ನ ಪಟ್ಟು ಅದೇ ರೀತಿ ಪ್ರಯತ್ನ ಪಟ್ಟು ಮಂಜುನಾಥ್ ಅವರು ಬಹಳ ಶ್ರಮದಿಂದ ಈ ದಿವಸ ಈ ಕಾರ್ಯಕ್ರಮನ ನಾವೆಲ್ಲರೂ ನೋಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರೋದ್ರಿಗೆ ಅವರಿಗೆ ನಾವು ಚಿರಋಣಿಗಳು.
ಸತತ 20 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದು, ಇಂದು ನೂತನ ಶ್ರೀ ಕಾಶಿ ಗಂಗಾಧರೇಶ್ವರ ಸ್ವಾಮಿ ಸಾಲಿಗ್ರಾಮ ಲಿಂಗ ಪ್ರತಿಷ್ಠಾಪನೆ ಮತ್ತು ಯೋಗ ಮುನೇಶ್ವರ ಸ್ವಾಮಿ ಮಹಾದ್ವಾರ ಉದ್ಘಾಟನೆ ಹಾಗೂ ರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ದೇವಾಲಯದ ಅಧ್ಯಕ್ಷರು ಮತ್ತು ಪ್ರಧಾನ ದತ್ತಿ ಬಿಕೆ ಮಂಜುನಾಥ್ ಮಾತನಾಡಿ, ಸತತ 20 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಈ ಕ್ಷೇತ್ರ ಬೆಳೆದಿದೆ. ದೇವರ ಪವಾಡಗಳಿಂದಲೇ ಭಕ್ತರ ಕಷ್ಟಾರ್ಥಗಳಿಗೆ ದಾರಿ ತೋರಿಸಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ಮಾಡುತ್ತಿದ್ದು, ರಾಜ್ಯದ ವಿವಿಧ ಮೂಲೆಗಳಿಂದ ಭಕ್ತಾದಿಗಳು ಬಂದು ಈ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಿದರು.
ಗ್ರಾಮೀಣ ಭಾಗದ ಜನಕ್ಕೆ ಒಳ್ಳೆ ಇದಾಗ್ಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು, ಅದೇ ರೀತಿ ಸುತ್ತಮುತ್ತಲಿರತಕ್ಕಂಥ ಪ್ರತಿ ಹಳ್ಳಿ ಜನಕ್ಕೂ ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷ ಪೂಜೆ ಮಾಡ್ತೀವಿ. ನಾವು ಯಾವುದೇ ಜನದ ಹತ್ರ ಏನೂ ಆಕ್ಷೇಪಣೆ ಪಡೋದಿಲ್ಲ. ಅವ್ರಿಗೆ ದೇವರು ಎಲ್ಲ ಒಳ್ಳೇದು ಮಾಡಿದ್ರೆ ಏನಿದ್ರು ಅವ್ರು ಉಂಡಿ ಕಾಣಿಕೆ ರೂಪದಲ್ಲಿ ಹಾಕ್ಬಿಟ್ಟು ಹೋಗ್ಬೋದು. ನಾವು ಯಾವುದೇ ರೀತಿಯಲ್ಲಿ ಒಂದು ಬೋರ್ಡ್ ಆಗಲಿ ಯಾವುದೂ ಹಾಕಿಲ್ಲ. ನಾವು ಕ್ಷೇತ್ರಕ್ಕೆ ಇದು ಕೊಡಿ ಅದು ಕೊಡಿ ಅಂತ ನಾವೇ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡಿ ಜನಕ್ಕೆ ಸೇವೆ ಮಾಡ್ಕೊಂಡು 20 ವರ್ಷದಿಂದ ಇದೇ ರೀತಿ ಸೇವೆ ಮಾಡ್ಕೊಂಡೇ ಬರ್ತಾ ಇದೀವಿ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನಕ್ಕೆ ಒಳ್ಳೇದಾಗ್ಲಿ, ಮಳೆ ಬೆಳೆ ಆಗಲಿ, ದೇಶಕ್ಕೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ದೇವಾಲಯನ ನಡ್ಸ್ಕೊಂಡು ಹೋಗ್ತಾ ಇದೀವಿ ನಾವು.
ಇನ್ನು ರಾಜ್ಯದ ವಿವಿಧ ಮೂಲೆಗಳಿಂದ ಬಂದ ಭಕ್ತಾದಿಗಳು ಶ್ರೀ ಯೋಗಿ ಮುನೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದು ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಈ ದೇವರು ನೆಲೆಸಿದ ಮೇಲೆ ಭಕ್ತರ ಕಷ್ಟಗಳಿಗೆ ಸ್ಪಂದಿಸಿ ದಾರಿ ತೋರಿಸುತ್ತಿದೆ. ಈ ಕ್ಷೇತ್ರದಲ್ಲಿ ನಾನಾ ರೀತಿಯ ದೇವರುಗಳು ನೆಲೆಸಿರುವ ಏಕೈಕ ದೇವಾಲಯ ಎಂದರೆ ಅದು ಬಿಕ್ಕಲಹಳ್ಳಿ ಶ್ರೀ ಯೋಗಿ ಮುನೇಶ್ವರ ದೇವಾಲಯ ಎಂದು ಭಕ್ತಾದಿಗಳು ಹರ್ಷ ವ್ಯಕ್ತಪಡಿಸಿದರು.
ಇಲ್ಲಿ ಬಂದು ನಾವು 5 ವರ್ಷ ಆಯಿತು. 5 ವರ್ಷಗಳಿಂದ ತುಂಬಾ ನೋಡ್ತಾ ಇದ್ದೀವಿ. ಇಲ್ಲಿ ಇಂಥ ದೇವರು ಇಲ್ಲ ಅನ್ನಂಗಿಲ್ಲ. ಇಲ್ಲಿ ಭಗವಂತ ಮುನೇಶ್ವರ ಸ್ವಾಮಿ ಇಲ್ಲಿ ಬದ್ಧ ಭಕ್ತಾದಿಗಳಿಗೆ ನಮಗೆ ತುಂಬ ಕಷ್ಟ ಇತ್ತು. ಇಲ್ಲಿ ಬಂದ ಮೇಲೆ ಎಲ್ಲ ಪರಿಹಾರ ಆಗಿದೆ. ನಾವು ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಭಜನೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ನಮಗೆ ಇಲ್ಲಿ ತುಂಬಾ ಒಳ್ಳೆಯದಾಗಿದೆ. ಇಲ್ಲಿ ಬರೋ ಜನಗಳಿಗೆ ಯಾರಿಗೂ ಇಲ್ಲಿ ಭಗವಂತ ಯಾವುದು ಕಾರಣಕ್ಕೂ ಭಗವಂತ ಕೈ ಬಿಡಲ್ಲ. ತುಂಬ ಚೆನ್ನಾಗಿದೆ ಇಲ್ಲಿ. ಪ್ರತಿ ಅಮಾವಾಸ್ಯೆ ಪೌರ್ಣಮಿ ವಿಶೇಷ ಪೂಜೆ, ಊಟದ ವ್ಯವಸ್ಥೆ ಎಲ್ಲ ಇದೆ. ಗೋಶಾಲೆ ಇದೆ. ಇಲ್ಲಿ ಏನು ಇಲ್ಲ ಅನ್ನೋದಿಲ್ಲ, ಏನಿಲ್ಲ ಅಂತ ಕೇಳಬೇಕು, ಎಲ್ಲ ಇದೆ ಇಲ್ಲಿ. ಏನಿಲ್ಲ, ನಾವೆಲ್ಲ ಅಂದ್ಕೊಂಬಂದಿದ್ದು ಮಕ್ಳಿಗೆ ಒಳ್ಳೇದಾಗಬೇಕು ಅಂದ್ಕೊಂಡಿದ್ವಿ, ಎಲ್ಲ ಒಳ್ಳೇದಾಗಿದೆ. ನಾವು ಅನುಕೂಲವಾಗಿದ್ವಿ, ಎಲ್ಲ ಒಂದು ನಾವು ಬರ್ತಾ ಇದ್ವಿ.
ಇನ್ನು ದೇವಾಲಯದಲ್ಲಿ 2 ದಿನಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು, ಇಂದು ರಾತ್ರಿ ಹೂವಿನ ಅಲಂಕಾರದ ಪಲ್ಲಕ್ಕಿಗಳು ಮೆರವಣಿಗೆ, ಕುರುಕ್ಷೇತ್ರ ಮತ್ತು ಶ್ರೀಕೃಷ್ಣ ಸಂಧಾನ ಪೌರಾಣಿಕ ನಾಟಕ ನಡೆಯಲಿದೆ.